ಮಹಾದ್ವಾರದಲ್ಲಿ ಹೊಳೆಯುವ ವಿದ್ಯುತ್ ದೀಪಗಳಿಂದ ಅಲಂಕೃತವಾದ ಶ್ರೀಮನ್ ಮಧ್ವ ಸರೋವರದ ಹಿನ್ನೆಲೆಯಿಂದ ಕೂಡಿದ ಆ ದಿವ್ಯವಾದ ರಥಬೀದಿಯ ಪರಿಸರ ಕೃಷ್ಣನ ಜನನೋತ್ಸವವನ್ನು ಸಂಭ್ರಮಿಸಲಿಕ್ಕಾಗಿ ಕಾದು ಕುಳಿತಿದೆ. ಝಗಮಗಿಸುವ ಆ ಸೊಬಗಿನ ಬೆಳಕಿನ ಹಿನ್ನೆಲೆಯಲ್ಲಿ ಇದೀಗ ನಾವು ದರ್ಶನ ಮಾಡ್ತಾ ಇದ್ದೇವೆ. ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಕಿರಿಯ ಯತಿಗಳಾದ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದಂಗಳವರು ತುಳಸಿಯ ಮಂಜರಿಗಳಿಂದ ಆ ದೇವದೇವನನ್ನ ಅರ್ಚನೆ ಮಾಡ್ತಾ ಇದ್ದಾರೆ. ಆ ದಿವ್ಯವಾದ ಮಂಟಪದಲ್ಲಿ ಬಾಲಕೃಷ್ಣನಾಗಿ ಯಾವ ರೂಪದಲ್ಲಿ, ಯಾವ ಅವಸ್ಥೆಯಲ್ಲಿ ನಮ್ಮ ಮನೆಯ ಮಕ್ಕಳನ್ನು ನಾವು ಕಲ್ಪನೆ ಮಾಡಿಕೊಂಡು ಪರಮ ಸಂತೋಷ ಪಡ್ತೇವೋ, ಇದೀಗ ನಾವು ನೋಡ್ತಾ ಇರುವಂತಹ ದೃಶ್ಯ ಪರ್ಯಾಯ ಪೀಠಾಧೀಶರಾದ ಶ್ರೀ ಪುತ್ತಿಗೆ ಮಠದ ಹಿರಿಯ ಯತಿಗಳಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಇದೀಗ ಶ್ರೀಕೃಷ್ಣನ ಜಯಂತಿಯ ಉತ್ಸವದ ಪ್ರಧಾನವಾದ ಅಂಗಾಂತ ಅನ್ನಿಸಿಕೊಳ್ಳುವ ಶ್ರೀ ಕೃಷ್ಣಾರ್ಘ್ಯ ಪ್ರದಾನದ ಮೊದಲಿಗೆ ಪೂರ್ವಭಾವಿಯಾಗಿ ಮಾಡುವ ಶ್ರೀಕೃಷ್ಣನ ಉಪಚಾರ ಪೂಜೆಗಳನ್ನು ನಡೆಸ್ತಾ ಇದ್ದಾರೆ. ಉಡುಪಿಯ ಈ ನಂಬಿಕೆ ಪರ್ಯಾಯ ಪೀಠಾಧಿಪತಿಗಳ ಒಳಗೆ ನಿಂತುಕೊಂಡು ಸಾಕ್ಷಾತ್ ಶ್ರೀ ಮಧ್ವರೇ ಕೃಷ್ಣನನ್ನ ಪೂಜೆ ಮಾಡ್ತಾರೆ ಅಂತನ್ನೋದು. ಅನೂಚಾನವಾಗಿ ಎಂಟು ನೂರು ವರ್ಷಗಳಿಂದ ಒಂದೂ ದಿನವೂ ತಪ್ಪದಂತೆ, ಅದರಲ್ಲೂ ನಭೂತೋ ಅಂತ ಅನ್ನಿಸುವಂತೆ, ಹಿಂದಿಲ್ಲ ಅಂತ ಅನ್ನಿಸುವಂತೆ ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ಕೃಷ್ಣನ ಜಯಂತಿಯ ಅಷ್ಟಮಿಯ ಈ ಉತ್ಸವ ವೈಭವದಿಂದ ನಡೀತಾ ಇದೆ.
ಉಡುಪಿಯಲ್ಲಿ ಶ್ರೀಕೃಷ್ಣದೇವರಿಗೆ ಜನ್ಮಾಷ್ಟಮಿಯ ಮಹಾಪೂಜೆ ಅದು ಪರ್ಯಾಯ ಶ್ರೀಪಾದರಿಂದ ನೆರವೇರ್ತಾ ಇದೆ. ನಾವು ಪರದೆಯಲ್ಲಿ ನೋಡ್ತಾ ಇದ್ದೇವೆ ಆ ಸೊಬಗನ್ನು. ಈ ಪರಿಯ ಸೊಬಗ ಆವ ದೇವರಲ್ಲಿ ನಾ ಕಾಣೆ, ಗೋಪೀಜನ ಪ್ರಿಯ ಗೋಪಾಲಗಲ್ಲದೆ ಅಂತ ದಾಸರು ಅಂದೇ ವರ್ಣಿಸಿದ್ದರು. ಅದನ್ನು ಸಾಕ್ಷಾತ್ಕಾರವಾಗಿ ನೋಡುವ, ಪ್ರತ್ಯಕ್ಷವಾಗಿ ನೋಡುವ ಮಹಾ ಸೌಭಾಗ್ಯ ನಮ್ಮದಾಗಿದೆ.
ನಾವು ಪರದೆಯಲ್ಲಿ ನೋಡ್ತಾ ಇದ್ದೇವೆ. ಆ ಮುದ್ದು ಕೃಷ್ಣ ಅಂಬೆಗಾಲನ್ನಿಟ್ಟು ಒಂದು ಕೈಯಲ್ಲಿ ಲಡ್ಡಿಗೆಯನ್ನು ಹಿಡಿದು ಬೆಣ್ಣೆಯ ಪಾತ್ರೆಯನ್ನು ಸಮೀಪದಲ್ಲಿಟ್ಟುಕೊಂಡು ಭಕ್ತ ಜನರಿಗೆ ಅನುಗ್ರಹವನ್ನು ಮಾಡ್ತೇನೆ ಅಂತ ಒಲಿದು ನಿಂತಿದ್ದಾನೆ, ಅಲ್ಲ ಒಲಿದು ಮಲಗಿದ್ದಾನೆ. ಪರ್ಯಾಯ ಶ್ರೀಪಾದರು ನಾನಾ ವಿಧವಾದ ಕುಸುಮಗಳಿಂದ ವಿಶೇಷವಾಗಿ ಭಗವಂತನಿಗೆ ಅತ್ಯಂತ ಪ್ರೀತಿಪಾತ್ರವಾದ ಶ್ರೀ ತುಳಸೀದಳದಿಂದ ಭಗವಂತನಿಗೆ ಅರ್ಚಿಸಿ ಅವನನ್ನು ಬಗೆ ಬಗೆಯಾಗಿ ಸ್ತುತಿಸಿ ವಿವಿಧವಾದ ಸಾಂಪ್ರದಾಯಿಕವಾದ ಭಕ್ಷ್ಯ ಭೋಜ್ಯಗಳನ್ನು ಶ್ರೀಕೃಷ್ಣದೇವರಿಗೆ ಸಮರ್ಪಿಸಿ ಇದೀಗ ಮಹಾಮಂಗಳಾರತಿಯನ್ನು ನೆರವೇರಿಸಿಕೊಡ್ತಾ ಇ ಶ್ರೀಕೃಷ್ಣದೇವರಿಗೆ ಅರ್ಘ್ಯವನ್ನು ಸಮರ್ಪಿಸ್ತಾ ಇದ್ದಾರೆ. ಕೃಷ್ಣಂ ಚ ಬಲಭದ್ರಂ ಚ ವಸುದೇವಂ ಚ ದೇವಕಿಂ ಯಶೋದಾಂ ನಂದಗೋಪಂ ಚ ಸುಭದ್ರಾಂ ತತ್ರ ಪೂಜಯೇತ್. ಈ ಮಂತ್ರವನ್ನೇ ಹೇಳಿ ಒಳಗಿನಿಂದ ಮಠದ ಪುರೋಹಿತರು ಈ ಮಂತ್ರವನ್ನೇ ಹೇಳ್ತಾ ಇದ್ದಾರೆ. ಪರಮಪೂಜ್ಯ ಪರ್ಯಾಯ ಶ್ರೀಪಾದರು ಜಗದೊಡೆಯನಾದ ಜಗನ್ಮಂಗಳ ಮೂರ್ತಿಯಾದ ಆ ಕೃಷ್ಣ ಪರಮಾತ್ಮನಿಗೆ ಬಂಗಾರದ ಶಂಖದಿಂದ ಬಿಲ್ವಪತ್ರೆ ಸಹಿತವಾಗಿ ಅರ್ಘ್ಯವನ್ನು ನೀಡ್ತಾ ಇದ್ದಾರೆ. ಜಾತ ಕಂಸವದಾರ್ಥಾಯ ಭೂಭಾರ ಹರಣಾಯ ಚ ಅಂತ ಭಗವಂತನ ಎಲ್ಲ ಲೀಲಾ ಕಾರ್ಯಗಳನ್ನು ನೆನಪಿಸಿಕೊಳ್ಳುವ ಮಂತ್ರವನ್ನು ಭಗವಂತನ ಮುಂದೆ ಪಠಿಸಿ ನಂತರದಲ್ಲಿ ಮೂರು ಬಾರಿ ಕೃಷ್ಣನಿಗೆ ಇದಮರ್ಘ್ಯಂ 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 ಅಂತ ಅರ್ಘ್ಯವನ್ನು ಕೊಟ್ಟು ಪರಮಪೂಜ್ಯ ಕಿರಿಯ ಶ್ರೀಪಾದರು ಅರ್ಘ್ಯವನ್ನು ಸಲ್ಲಿಸ್ತಾ ಇದ್ದಾರೆ. ತತ್ಪೂರ್ವದಲ್ಲಿ ಶ್ರೀಕೃಷ್ಣದೇವರಿಗೆ ಬಿಲ್ಲಪತ್ರವನ್ನು ಸಮರ್ಪಿಸಿದ್ದಾರೆ, ಸಮರ್ಪಿಸ್ತಾ ಇದ್ದಾರೆ. ಆ ಏನು ಮಲಗಿಕೊಂಡ ಅಂಬೆಗಾಲಿಕ್ಕಿದ ರೂಪ ಇದೆ, ಆ ಅಲಂಕಾರವನ್ನು ಇಂದು ಸ್ವತಃ ಕಿರಿಯ ಶ್ರೀಪಾದರೇ ಬೆಳಗ್ಗಿನ ಸಮಯದಲ್ಲಿ ಅತ್ಯಂತ ಮುತುವರ್ಜಿಯಿಂದ, ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಭಕ್ತಿಯಿಂದ ಆ ಅಲಂಕಾರವನ್ನು ಶ್ರೀಕೃಷ್ಣದೇವರಿಗೆ ಸಮ ಮಾಡಿದ್ದರು ಶ್ರೀಪಾದರು. ಶ್ರೀಕೃಷ್ಣನಿಗೆ ಅರ್ಘ್ಯ ಪ್ರದಾನ ಮಾಡುವುದನ್ನು ನಾವು ಕಣ್ತುಂಬಿಕೊಂಡೆವು. ಇದೀಗ ಮತ್ತೆ ಪರ್ಯಾಯ ಶ್ರೀಪಾದರು ಚಂದ್ರಾರ್ಘ್ಯವನ್ನು ನೀಡಲಿಕ್ಕೆ ಪ್ರದಕ್ಷಿಣಾಪಥದಲ್ಲಿರುವ ತುಳಸಿ ಕಟ್ಟೆಯ ಸಮೀಪಕ್ಕೆ ಬಂದು ಕೂತಿದ್ದಾರೆ. ಕಿರಿಯ ಶ್ರೀಪಾದರ ಉಪಸ್ಥಿತಿಯನ್ನು ಕೂಡ ನಾವು ನೋಡಬಹುದು. ಚಂದ್ರವಂಶದಲ್ಲಿ ಶ್ರೀಕೃಷ್ಣ ಬಂದ ಕಾರಣ ಚಂದ್ರಾರ್ಘ್ಯವನ್ನು ನೀಡುವ ಸಂಪ್ರದಾಯ ಅದು ಶಾಸ್ತ್ರ ವಿಧಿಸಿದೆ.
ॐ श्रीकृष्णाय नमः। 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 ॐ श्रीकृष्णाय नमः।